ಬಿಜೆಪಿ ವತಿಯಿಂದ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ತಳಕಲ್ಲ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಬಹಿರಂಗ ಸಮಾವೇಶಕ್ಕೆ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಡಾ ಬಸವರಾಜ ಕ್ಯಾವಟರ್ ನಿನ್ನೆ ಚಾಲನೆ ನೀಡಿ ಮತಯಾಚಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯೆ ಹೇಮಲತಾ ನಾಯಕ, ಮಾಜಿ ಸಚಿವ ಹಾಲಪ್ಪ ಬಸಪ್ಪ ಆಚಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಭಾರತ ಗೆದ್ದರೆ ಮಾತ್ರ ವಿಶ್ವಗುರು ಆಗುತ್ತೆ.
ಅವರು ನಮ್ಮ ದೇಶದ ಭದ್ರತೆಗೆ
ಬಳಿಕ ಡಾ ಬಸವರಾಜ ಕ್ಯಾವಟರ್, ದೇಶ ಹಾಗೂ ಸಂಸ್ಕೃತಿ ರಕ್ಷಣೆಗೆ narendra modi ಅವರನ್ನು ಬೆಂಬಲಿಸಿ ಎಂದರು. ಹೇಮಲತಾ ನಾಯಕ, ಬಿಜೆಪಿ ಪಕ್ಷವನ್ನು ಅಧಿಕಾರಕ್ಕೆ ತರಲು ಮೈತ್ರಿ ಅಭ್ಯರ್ಥಿಗೆ ಮತ ನೀಡಿ ಎಂದು ತಿಳಿಸಿದರು.
ಅಭಿವೃದ್ಧಿ ಆಗ್ಬೇಕಾಗಿದೆ. ಅವರು ಎಲ್ಲಾ ಕ್ಷೇತ್ರದ ಅಭಿವೃದ್ಧಿ ಮಾಡಿದ್ದಾರೆ ಇವತ್ತು ಕಳೆದ ಹತ್ತು ವರ್ಷದಲ್ಲಿ. ಯಾವುದೇ ಒಂದು ಇರ್ಬೋದು, ಅದು ನಮ್ದೊಂದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡೋದಿರ್ಬೋದು, ನಮ್ದು ಯಾವುದೇ ಒಂದು ನೀವು ಕ್ಷೇತ್ರ ತಗೊಂಡ್ರು, ರೈತರ ಕ್ಷೇತ್ರ ಇರ್ಬೋದು, ಯಾವುದೇ ಕ್ಷೇತ್ರ ತಗೊಂಡ್ರು ಎಲ್ಲಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಿದೆ. ಆದ್ರೆ narendra modi ಅವರು ಹೇಳೋದು ಇದು ಜಸ್ಟ್ ಒಂದು ಫೌಂಡೇಶನ್, ಬರೋ ದಿನಗಳಲ್ಲಿ ಭಾರತ ಅಭಿವೃದ್ಧಿ ಆಗುತ್ತೆ, ಭಾರತ ವಿಶ್ವಗುರು ಆಗುತ್ತೆ. ವಿಶ್ವಗುರು ಆಗೋದಕ್ಕೆ ಒಂದು ಡೇಟ್ ಅನ್ನು ಫಿಕ್ಸ್ ಮಾಡಿದಾರೆ ಅವರು.
ಈ ದೇಶಕ್ಕೆ narendra modi ಅವರು ಬಂದ ನಂತರ ಒಂದು ನೆಮ್ಮದಿ ಸಿಕ್ಕಿದೆ.
ಹಾಲಪ್ಪ ಬಸಪ್ಪ ಆಚಾರ್, ಬಸವರಾಜ ಕ್ಯಾವಟರ್ ಅವರನ್ನು ಲೋಕಸಭಾ ಚುನಾವಣೆಯಲ್ಲಿ ಆಯ್ಕೆ ಮಾಡುವ ಮೂಲಕ ಪ್ರಧಾನಿ narendra modi ಅವರ ಕೈ ಬಲಪಡಿಸಬೇಕು ಎಂದು ಅಭಿಪ್ರಾಯಪಟ್ಟರು.
ಭಾರತ ದೇಶದ ಪರಿಸ್ಥಿತಿ ಏನಿತ್ತು, ಈಗ ಹತ್ತು ವರ್ಷದಲ್ಲಿ ಭಾರತದ ಅಭಿವೃದ್ಧಿಯ ವೇಗ ಮೂರಲ್ಲ ನಾಲ್ಕಲ್ಲ ಹತ್ತು ಪಟ್ಟಾಗಿದೆ ಎಲ್ಲ ಕ್ಷೇತ್ರದಲ್ಲಿ. ಇವತ್ತು ನಿಮ್ಮ ಮುಂದಿರ್ತಕ್ಕಂಥ ರೋಡ ಸಾಕ್ಷಿ, ನಾನೇನ್ ಬೇರೆ ಹೇಳಂಗಿಲ್ಲ. ಹಿಂದ ಹುಬ್ಬಳ್ಳಿಗೆ ಹೋಗ್ಬೇಕಾದ್ರ ಮೂರ್ ತಾಸು ತಗಂತಿದ್ವೋ, ನಾಲ್ಕು ತಾಸು ತಗಂತಿದ್ವೋ. ಈಗ ತಳಕಲ್ಲಿಂದ ಹೋಗ್ಬೇಕಾದ್ರೆ ಕೇವಲ ಒಂದು ತಾಸಿನಲ್ಲಿ ಹೋಗ್ತೀವಿ.